ನಿಮ್ಮ ಪ್ರೀತಿಯ ಪ್ರಜ್ವಲ್ ಕುಮಾರ್ ಗುರುವಾಯನಕೆರೆ. ನಮ್ಮ yakshagana ರಂಗದಲ್ಲಿ ವಿನೂತನವಾಗಿ ವಿಶಿಷ್ಟವಾಗಿ ಕಾರ್ಯಕ್ರಮ ಸಂಘಟನೆ ಮಾಡುವಲ್ಲಿ ಯಕ್ಷಾಭಿಮಾನಿ ಬಳಗ ಸುರತ್ಕಲ್ ಇವರದ್ದು ಎತ್ತಿದ ಕೈ. ಅವರ ದಶಮ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇದೇ ಬರುವ 4ನೇ ತಾರೀಕಿಗೆ ವಿಶಿಷ್ಟವಾದಂತಹ ಒಂದು yakshagana ಸಂಯೋಜನೆಯನ್ನು ಮಾಡಿದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಎನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಬೇರೆ ಬೇರೆ ಪ್ರಸಂಗಗಳನ್ನು ಬೇರೆ ಬೇರೆ ವಿಭಾಗದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ತಂಡದ ಸದಸ್ಯರಿಂದ ಶಿವ ಕಲ್ಯಾಣ, ಪುಂಡುವೇಷ ಮತ್ತು ಹಾಸ್ಯದ ಕಲಾವಿದರಿಂದ ರಾಮ ಕಲ್ಯಾಣ, ಪುರುಷ ವೇಷ ಮತ್ತು ಬಣ್ಣದ ವೇಷದ ಕಲಾವಿದರಿಂದ ಕೃಷ್ಣ ಕಲ್ಯಾಣ, ಸ್ತ್ರೀ ವೇಷದ ಕಲಾವಿದರಿಂದ ಶ್ರೀನಿವಾಸ ಕಲ್ಯಾಣ ಎನ್ನುವಂತಹ ಆಖ್ಯಾನ ನಡೀಲಿಕ್ಕಿದೆ. ನಾನು ಒಬ್ಬ yakshagana ರಂಗದಲ್ಲಿ ಸವ್ಯಸಾಚಿ ಕಲಾವಿದನಾಗಿ ಹಲವಾರು ರೀತಿಯ ವೇಷವನ್ನು ಮಾಡಿದಂತಹ ನನಗೆ ಯಾವ ಪಾತ್ರ ಎನ್ನುವ ಹಾಗೆ ಗೊತ್ತಿಲ್ಲ. ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಯಾವುದೋ ಒಂದು ಭಿನ್ನವಾದಂತಹ ಪಾತ್ರ ನನ್ನದಾಗಿರಬಹುದು, ಯಾವುದು ಅನ್ನುವಂತಹ ತಿಳ್ಕೊಳ್ಬೇಕು ಎನ್ನುವಂತಹ ಕುತೂಹಲ ನನಗೆ ಉಂಟು, ಕಾಣಬೇಕು ಎನ್ನುವಂತಹ ಕುತೂಹಲ ನಿಮಗುಂಟು ಅಂತ ಭಾವಿಸ್ತಾ ಇದ್ದೇನೆ. ಇದುವೇ 4ನೇ ತಾರೀಕಿಗೆ ಸುರತ್ಕಲ್ಲಿಗೆ ಬನ್ನಿ. ಶುಭಂ ಕರೋತಿ ಕಲ್ಯಾಣಂ ಯಕ್ಷಗಾನಂ ಗೆಲ್ಗೆ.